ಅಜ್ಜಿ, ಶ್ರೀಕಾಂತರು ಸಾಕಷ್ಟು ಶ್ರಮಪಟ್ಟು ಈ ಬೆಲ್ಲ ಮಾಡಬೇಕು, ಕಬ್ಬು ಹಚ್ಚಬೇಕು, ಒಳ್ಳೆ ಒಳ್ಳೆ ಪ್ರಾಡಕ್ಟ್ ಮಾಡಿಕೊಡ್ಬೇಕು ಅಂತ ಹೇಳ್ತಾರೆ. ಈಗ ಸಾಕಷ್ಟು ಶ್ರಮಪಟ್ಟು ಮಾಡಿದಾರ.
ಹ್ಞೂ ರೀ.
ನಿಮಗೆ ನಿಮ್ಮ ಮಗನ ಬಗ್ಗೆ ಏನು ಅನ್ನಿಸ್ತದೆ?
ನಮಗೂ ಪಾಸ್ ಅನ್ಸೈತೆ ರೀ.
ಹಾಂ
ಎಲ್ಲ ಚಲೋ ಮಾಡ್ಯಾನ ರೀ.
ಹ್ಞೂ. ಮತ್ತು ಸ್ಟಾರ್ಟಿಂಗ್ ಮಾಡ್ಬೇಕಾದ್ರೆ ಸಾಕಷ್ಟು ಸಮಸ್ಯೆಗಳು ಬಂದಿರ್ತಾವು. ಅದನ್ನ ಯಾಕೆ ಮಾಡ್ತೀರಿ, ಇದನ್ನ ಯಾಕೆ ಮಾಡ್ತೀರಿ, ನೀವು ಬೈದಿದ್ದು ಇರಬೇಕಲ್ಲ ಅವ್ರಿಗೆ.
ಮತ್ತು ಬೀದನ್ ರೀ ಆಗ ಕೇಳಂಗು.
ಹಾಂ, ಏನು ಮಾಡ್ತಿ, ನಮಗೆ ಗುರ್ತಾಗಂಗಿಲ್ಲ, ನೀ ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಅಂತಂತ.
ಹಾಂ ಅಂದರಿ ಏನು ಮಾಡ್ತೀಯಪ್ಪ, ಒಬ್ಬ ಅದೀರಿ ಒಬ್ಬ ಅದಿ ಆಗಂಗಿಲ್ಲ ಬ್ಯಾಡ ಅಂತೇಳಿ ಅಂದೀವಿ ರೀ.
ಹಾಂ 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 ಹಾಂ,
ಇರಲಿ ಅಂತೇಳಿ ಮಾಡ್ಯಾನ ರೀ. ಮಾಡಿದಕ್ಕೆ ಚಲೋ ಆಗೈತೆ ರೀ.
ಚಲೋ ಆಗ್ಯದ.
ಹ್ಞೂ ರೀ, ಚಲೋ ಆಗೈತೆ ರೀ ಮಾಡಿದ್ದು.
ಹ್ಞೂ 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 ಹ್ಞೂ.
ಹಾಂ
ಸಾಕಷ್ಟು ವಿಶೇಷ ಬೆಲ್ಲನೂ ತಯಾರು ಮಾಡ್ಯಾರ, ಕಬ್ಬನ್ನು ಬೆಳೀತಾರ.
ಹ್ಞೂ ರೀ.
ಆಮೇಲೆ ಅದಲ್ಲದೆ ಸಾಕಷ್ಟು ತರಕಾರಿ, ಆಮೇಲೆ ಅರಿಶಿನ ಇದೆಲ್ಲ ಬೆಳೀತಾರ.
ಹ್ಞೂ ಹ್ಞೂ
ಒಂಥರ ನಿಮ್ಮ ಶೈಲಿಯಲ್ಲಿ ನೀವು ಅವಾಗ ಬೆಳೀತಿದ್ರಲ್ಲ ಹೊಲದಾಗ, ಅವಾಗ ನೀವು ಬೆಳೆದು ಮಾಡೋದು ಮತ್ತು ಅವಾಗಿನ ಗಾಣಗಳಿದ್ದು ಅವಾಗೂ ಬೆಲ್ಲ ಮಾಡ್ತಿದ್ರು.
ಹ್ಞೂ
ಈಗ ಇವ್ರು ಮಾಡೋದಕ್ಕೂ ಅವ್ರು ಬೆಲ್ಲ ಮಾಡೋದಕ್ಕೂ ಏನು ವ್ಯತ್ಯಾಸ,
ಹ್ಞೂ. ಆಗಿಂದಕ್ಕೆ ಈಗಿಂದ ಫರಕ್ ಐತ್ರಿ.
ಏನು ಫರಕ್ ಅದ?
ಆಗಿಂದ ಬೇರೆ ರೀ. ಈಗ ಇವ ನಾವು ಆರ್ಗ್ಯಾನಿಕ್ ಮಾಡ್ತಾನೆ ರೀ ಇವ.
ಹಾಂ
ಆಗ ಹಂಗೆ ಕೆಲ್ಕೆಮ್ ಹಾಕಿ ಮಾಡ್ತಿದ್ರು ರೀ.
ಹಾಂ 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 ಹಾಂ.
ಆಗ ರೀ
ಮತ್ತು ಅವಾಗ ಕಬ್ಬು, ಅವಾಗಿನ ಲೇಬರ್, ಅವಾಗ ಗಾಣ, ಅವಾಗ ಭಾಳ ಜನ ಗಾಣ ಗಾಣ.
ಆಗ ಚಲೋ ಇತ್ತು ರೀ. ಏನ ಈಗ ಈಗ ತ್ರಾಸು ಭಾಳ.
ಹಾಂ
ಆಗ ಲೇಬರ್ಗಳು ಸಿಗ್ತಿದ್ವು ರೀ. ಆಗ ಆಗ ಏನು ತ್ರಾಸ ಇದ್ದಿದ್ದಿಲ್ಲ ರೀ.
ಹಾಂ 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 ಹ್ಞೂ
ಸಿಗ್ತಿದ್ವು ಎಲ್ಲ. ಎಲ್ಲ ಮೆತ್ತಿ ಕುಂತು ಮನೆ ತುಂಬ ಮಂದಿ ಭಾಳ ಇತ್ತು ರೀ ಆಗ ಮನ್ಯಾಗ.
ಹ್ಞೂ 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 ಹ್ಞೂ
ಏನು ದನಸ್ತಿದ್ದಿಲ್ಲ ರೀ. ಈಗ ಎಲ್ಲ ಕಡೆ ಒಬ್ಬ ನೋಡ್ಕೋಬೇಕ್ರಲ್ಲ ಅವ.
ಹ್ಞೂ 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 ಹ್ಞೂ
ಈಗ ಸಮಸ್ಯೆ ಬರ್ತೈತೆ ರೀ.
ಹ್ಞೂ ಲೇಬರ್ ಸಮಸ್ಯೆ ಆಗ್ಯದ.
ಹ್ಞೂ ಹಿಂಗಾಗೈತೆ ರೀ.
ಹ್ಞೂ ಹ್ಞೂ ಹ್ಞೂ. ಒಟ್ಟು ಮಗ ಚೆನ್ನಾಗಿ ಮಾಡ್ಕೊಂಡು ಹೊಂಟಾರ, ಖುಷಿ ಅದ ನಿಮಗೆ.
ಹ್ಞೂ ಚಲೋ ಮಾಡ್ಕೊತ ಹೊಂಟಾನ ಏನು ಎಲ್ಲ ಅವ್ರ ಮಾಡಾರಿ.
ಹ್ಞೂ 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 ಹ್ಞೂ
ನಮ್ಗೇನು ನೀಗುದಿಲ್ಲ ಬಿಡುದಿಲ್ಲ, ಏನು ಮಾಡಂಗಿಲ್ಲ, ಎಲ್ಲ ಅವನ ಮಾಡ್ತಾನೆ.
ಹ್ಞೂ. ನಿಮ್ಮ ಆಶೀರ್ವಾದ ಐತೆ, ಮಾಡ್ತಾರೆ ಅವರೆಲ್ಲ.
ದಿನ ಆಳುಗಳು ರೀ, ಕಂಟಿನ್ಯೂಸ್ ಆಳುಗಳು ಬೇಕು.
ಹ್ಞೂ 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 ಹ್ಞೂ
ದಿನಾಲೂ ಆಳುಗಳು ಬೇಕು ರೀ.
ಹ್ಞೂ ಹ್ಞೂ ಹ್ಞೂ.
ಆಳಿಲ್ಲ ಕೆಲಸನೇ ಇಲ್ಲ ಒಟ್ಟು ಈಗ ಮಾಡ್ತಾರೆ.
ನಾನು ಒಂದು ಕೃಷಿಗೆ ಮೌಲ್ಯವರ್ಧನೆ entrepreneur ಆಗಬೇಕಂತ ಯಾವಾಗ ಅನ್ಸುತ್ತಂತಂದರೆ, ನಾವು ಒಂದು 2-3 ಬೆಳೆಗಳನ್ನು ಬೆಳೆದ್ವಿ, ಬೆಳೆದು ಕೈ ಸುಟ್ಕೊಂಡ್ವಿ. ನಾವು ಏನು ಇವತ್ತು ಮಾರುಕಟ್ಟೆಯಲ್ಲಿದೆ ಅದನ್ನು ನೋಡ್ಕೊಂಡು ಒಬ್ಬರು ಬೇರೆ ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳನ್ನ ನೋಡಿ ಅಲ್ಲಿ ಅವ್ರಿಗೆ ಲಾಭ ಆಗಿದೆ ಅಂತೇಳಿ ನಾವು ಆ ಬೆಳೆಗಳನ್ನು ಹಾಕ್ಕೊಂಡು ನಾವು ಬೆಳೆದ್ರೆ ನಾವು ಖಂಡಿತವಾಗಿ ಮಾರುಕಟ್ಟೆಯಲ್ಲಿ ಸೋತು ಹೋದ್ವಿ. ನಾವು ಯಾವ ಉದಾಹರಣೆ ಹೇಳ್ಬೇಕಂದ್ರೆ, ನಾವು ಆ್ಯಪಲ್ ಬೇರೆ ಅಂತೇಳಿ ಒಂದು ಬಾರೆ ಹಣ್ಣಿನ ಗಿಡ 2 ಎಕರೆ ಬೆಳೆದಿದ್ವಿ. ಬೆಳೆದಾಗ ಸುಮಾರು ಮಾರುಕಟ್ಟೆಯಲ್ಲಿ ಬಂದಾಗ ನಾವು ಮಾರ್ಕೆಟ್ ಮಾಡೋಕ್ಕಾಗಲಿಲ್ಲ. ಪೆರಿಷಬಲ್ ಗುಡ ಆಗಿರೋದ್ರಿಂದ ಕೆಟ್ಟೋಗುವಂಥ ಪದಾರ್ಥ ಇತ್ತು, ಅದು ಮಾಡೋಕ್ಕಾಗಲಿಲ್ಲ. ಇನ್ನೊಂದು ಸರ್ತಿ ಬೆಳ್ಳುಳ್ಳಿ ಬೆಳೆದಿವಿ, ಡ್ರಿಪ್ಪಲ್ಲಿ ಬೆಳೆದಿವಿ. ಎಕರೆಗೆ 35 ಕ್ವಿಂಟಲ್ ಬೆಳ್ಳುಳ್ಳಿ ಬಂತು ಸಾವಯವ ಪದ್ಧತಿಯಲ್ಲಿ. ಬಟ್ ಅದು ಮಾರುಕಟ್ಟೆ ನಾವು ಹಾಕ್ಬೇಕಾದ್ರೆ 10,000 ಇತ್ತು, ಆಮೇಲೆ ನಾವು ಮಾರ್ಬೇಕಾದ್ರೆ 3,000ಕ್ಕೆ ಬಂದಿತ್ತು. ಆವಾಗ ನಾನು ಒಂದು ಗಟ್ಟಿ ನಿರ್ಧಾರ ಮಾಡಿದ್ವಿ. ಏನಂತಂದರೆ, ನಾವು ಏನು ನಮ್ಮ ಜಮೀನಲ್ಲಿ ಬೆಳಿತೀವಿ, ಅದನ್ನು ಮೌಲ್ಯವರ್ಧನೆ ಮಾಡಬೇಕು. ನಾವು ಮೌಲ್ಯವರ್ಧನೆ ಮಾಡ್ತಕ್ಕಂಥ ಸಾಧ್ಯ ಇದ್ರೆ ಬರ್ತಕ್ಕಂಥ ಬೆಳೆಗಳನ್ನು ಮಾತ್ರ ಬೆಳಿಬೇಕು. ಈ ಎರಡು ಒಂದು ಕಾನ್ಸೆಪ್ಟ್ ಮೇಲೆ ನಾವು ಒಂದು ಮೌಲ್ಯವರ್ಧನೆ ಮಾಡಬೇಕಂತ ಎಂಟರ್ಪ್ರಿನರ್ಶಿಪ್ ಕನಸನ್ನು ಕಾಣಲಿಕ್ಕೆ ಶುರು ಆಯಿತು. ಅದಾದಮೇಲೆ ಅದೇ ಹೊತ್ತಿಗೆ ಕೇಂದ್ರ ಸರ್ಕಾರದ ಒಂದು PMFME ಒಂದು ಯೋಜನೆಯನ್ನು ಶುರು ಆಯಿತು. ಅದರಲ್ಲಿ ಒಂದು ಜಿಲ್ಲೆ ಒಂದು ಉತ್ಪನ್ನದಲ್ಲಿ ನಮ್ಮ ಬಾಗಲಕೋಟೆ ಜಿಲ್ಲೆ ಬೆಲ್ಲಕ್ಕಾಗಿ ಒಂದು ಆಯ್ಕೆ ಆಯಿತು. ಆ ನಿಟ್ಟಿನಲ್ಲಿ ನಾವೇನು ಮಾಡಿದ್ವಿ ಅಂದರೆ ಬೆಲ್ಲವನ್ನು ಆಯ್ಕೊಂಡಿವಿ. ನಮ್ಮ ಮುಖ್ಯ ಬೆಳೆಗಳು ಕೂಡ ಕಬ್ಬಾಗಿತ್ತು. ಹಾಗಾಗಿ ನಾವು ಬೆಲ್ಲ ಉತ್ಪಾದನೆ ಮಾಡಿ ಅದರಲ್ಲಿ ಸಾವಯವ ಪದ್ಧತಿಯಲ್ಲಿ ಬೆಳೆದಿರ್ತಕ್ಕ ಕಬ್ಬು, ಸಾವಯವ ಬೆಳೆದಿರ್ತಕ್ಕಂಥ ಬೆಲ್ಲನ್ನು ನಾವು ಮಾರಾಟ ಮಾಡ್ಬೇಕಂತ ಒಂದು ನಿರ್ಧಾರ ಮಾಡಿ ನಾವು ಇಷ್ಟೆಲ್ಲ ಒಂದು ಎಂಟರ್ಪ್ರಿನರ್ಶಿಪ್ ಬರಲಿಕ್ಕೆ ಒಂದು ನಮಗೆ ಹೆಚ್ಚು ಪ್ರೇರಣೆ ಆಯಿತು. ನಾವು ಮಾರುಕಟ್ಟೆಯಲ್ಲಿ ಹಿಂದೆ ಸೋತಿರೋ ಕಾರಣಕ್ಕಾಗಿ ನಾವು ಎಂಟರ್ಪ್ರಿನರ್ಶಿಪ್ ಬರಬೇಕಂತ ನಾವು ಒಂದು ಗಟ್ಟಿ ನಿರ್ಧಾರ ಮಾಡಿ ಇದಕ್ಕೆ ಬಂದೀವಿ ಸರ್. ನಾವು ಎಂಟರ್ಪ್ರಿನರ್ಶಿಪ್ ಜರ್ನಿಯಲ್ಲಿ ಸುಮಾರು ನಾವು ಭಾಳಷ್ಟು ಉತ್ಪನ್ನಗಳ ಮೌಲ್ಯವರ್ಧನೆ ಮಾರಾಟ ಮಾಡ್ತೀವಿ ಸರ್.
ಹ್ಞೂ
ಅದರಲ್ಲಿ ಬೆಲ್ಲ ತಯಾರು ಮಾಡೋದು, ಮಾರುಕಟ್ಟೆ ಮಾಡೋದು ಭಾಳಷ್ಟು ಖುಷಿ ವಿಚಾರ ನನಗೆ.
ಹ್ಞೂ
ಮತ್ತು ಅರಿಶಿಣನ ನಾವು ಒಂದು ಅರಿಶಿಣ ಚಿಪ್ಸ್ ಮಾಡಿ, ಹಸಿ ಅರಿಶಿಣ ಚಿಪ್ಸ್ ಮಾಡಿ ಮಾರಾಟ ಮಾಡ್ತಾಯಿದ್ವಿ.
ಹ್ಞೂ
ಅದನ್ನು ನಾವು ಭಾಳಷ್ಟು ನಮಗೆ ಖುಷಿ ಕೊಟ್ಟಿರ್ತಕ್ಕಂಥ ವಿಚಾರ ಸರ್ ನಮಗೆ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ನಾವು ಮುಂಚೆ ಏನು ಮಾಡ್ತಾಯಿದ್ವಿ, ನಾವು ಬೆಳೆಯೋದು ಮಾತ್ರ ಗೊತ್ತಿತ್ತು ನಮಗೆ ರೈತರಾದವ್ರಿಗೆ.
ಹ್ಞೂ
ಅದನ್ನು ನಾವು ಗ್ರಾಹಕರ ಜೊತೆ ನಿರಂತರ ಸಂಪರ್ಕ ಇರಲಿಲ್ಲ ನಮಗೆ.
ಹ್ಞೂ
ಈ ರೈತರು ಯಾರು ಬೆಳೆಗಾರ ಇದ್ದಾನೆ ಮತ್ತು ಇವ್ರು ಗ್ರಾಹಕರಿದ್ದಾರೆ, ಅವ್ರ ಮಧ್ಯೆ ಒಂದು ದೊಡ್ಡ ಗ್ಯಾಪ್ ಏನಿತ್ತಲ್ಲ, ಆ ಗ್ಯಾಪನ್ನು ಈ ದಲ್ಲಾಳಿಗಳನ್ನು ಆಕ್ರಮಿಸ್ಕೊಂಡಿದ್ರು ಅದನ್ನು.
ಹ್ಞೂ ಹ್ಞೂ
ಈಗ ನಾವು ನೇರವಾಗಿ ಗ್ರಾಹಕರ ಜೊತೆ ಒಂದೊಂದು ಸಂಪರ್ಕ ಇಟ್ಕೊಳ್ಳೋದ್ರಿಂದ ಅವರು ಫೀಡ್ಬ್ಯಾಕ್ ಕೊಡ್ತಾರಲ್ಲ, ಅದು ಭಾಳ ನಮ್ಗೆ ಖುಷಿ ವಿಚಾರ ಆಗತ್ತೆ.
ಹ್ಞೂ
ನಮ್ಮ ಕ್ವಾಲಿಟಿ ಬಗ್ಗೆ ಆಗಿರ್ಬೋದು, ನಮ್ಮ ಪ್ರೈಸ್ ಬಗ್ಗೆ ಆಗಿರ್ಬೋದು, ಅಥವಾ ನಾವು ಮಾಡಿರ್ತಕ್ಕಂಥ ಎಫರ್ಟ್ಗೆ ಒಂದು ಒಳ್ಳೆಯ ಒಂದು ಐಡೆಂಟಿಟಿ ಬಂದಿದೆ ಮತ್ತು ಒಂದು ಒಳ್ಳೆ ಬೆಲೆ ಸಿಗಲಿಕ್ಕೆ ನಮ್ಗೆ ಭಾಳ ಖುಷಿಯಾಗಿದೆ ಸರ್.
ಹ್ಞೂ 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 ಹ್ಞೂ
ನಮಗೆ ಪ್ರತಿಯೊಬ್ಬ ಗ್ರಾಹಕರಿಂದ ನಾವು ಏನು ಮಾರಾಟ ಮಾಡ್ತೀವಿ, ಅವರಿಂದ ಒಂದು ಫೀಡ್ಬ್ಯಾಕನ್ನು ತಗೊಳ್ತೀವಿ.
Thank you. ಹ್ಞೂ
ಅಲ್ಲಿ ಏನೇನು ಬದಲಾವಣೆ ಮಾಡ್ಕೋಬೇಕಾದ್ರೆ ಅದನ್ನು ಬದಲಾವಣೆ ಕೂಡ ಮಾಡ್ಕೋತಾ ಇದ್ದಾರೆ. ಅದು ನನಗೆ ಭಾಳ ಖುಷಿ ಕೊಟ್ಟಿರ್ತಕ್ಕಂಥ ವಿಚಾರ ಸರ್ ನನಗೆ.
Yes sir, thank you sir. ತುಂಬ ಮಾಹಿತಿಗಳನ್ನು ಒದಗಿಸಿದ್ರಿ.
Thank you sir.
ನಿಮಗೆ ನಮ್ಮ Jnana Lahari ಹಾಗೂ ನಮ್ಮ ಕೃಷಿ ತರಂಗದ ಕಡೆಯಿಂದನೂ ಧನ್ಯವಾದಗಳನ್ನು ಹೇಳ್ತೀನಿ. ನಿಮ್ಮ ಯಶಸ್ವಿ ಹೀಗೆ ಮುಂದುವರಿಲಿ. ಇನ್ನೂ ಹೆಚ್ಚೆಚ್ಚಿನ ವಿಶೇಷ ಕೃಷಿಯಲ್ಲಿ ನೀವು ತೊಡಸ್ಕೊಂಡು ನೀವು ಒಬ್ಬ ನ್ಯಾಷನಲ್ ಲೆವೆಲಲ್ಲ, ಒಂದು ಪ್ರಪಂಚದಲ್ಲಿ ಒಬ್ಬ ಯುನಿಕ್ ಫಾರ್ಮರ್ಸ್ ಆಗಿ ನೀವು ಹೊರಹೊಮ್ಮಬೇಕಂದು ನಮ್ಮ ಆಸೆ. ಧನ್ಯವಾದಗಳು.
Thank you sir, thank you sir. ಒಂದು ನಿಮಿಷ. ನಾನು ನನ್ನಂಥ ಸಣ್ಣ ರೈತನ್ನ ಹುಡ್ಕೊಂಡು ಬಂದು Jnana Lahari ಏನು ಯೂಟ್ಯೂಬ್ ಚಾನಲ್ನವರು ಶ್ರೀ ಗಿರೀಶ್ ಭದ್ರಗೊಂಡ ಸರ್ ನನ್ನನ್ನು ಈ ಸಣ್ಣ ರೈತನ ಹುಡ್ಕೊಂಡು ಬಂದು ನನ್ನ ಒಂದು ಸಕ್ಸಸ್ ಜರ್ನಿಯನ್ನು ಇತರೆ ರೈತರಿಗೆ ತಿಳಿಸ್ಕೊಡ್ಲಿಕ್ಕೆ ಭಾಳಷ್ಟು ನೀವು ಶ್ರಮಿಸಿದ್ದೀರಿ. ನನ್ನ ಕಡೆಯಿಂದ ಕೂಡ ನಿಮಗೆ ತುಂಬ ತುಂಬ ಧನ್ಯವಾದಗಳು sir. Thank you sir.
Thank you, thank you sir.